ಹಾನಿ, ಹಾನಿಯ ಪ್ರಶ್ನೆ, ನಾವೇನೋ ಕಳ್ಕೊಂಬಂದ್ಬಿಟ್ಟಿದ್ದೀವಿ, ಹುಡುಕಬೇಕಾಗೈತೆ, ಹಾನಿಯಾಗಿದೆ ನಮ್ಮ ಜನರಿಗೆ. ಯಾರಿಗೂ ಯಾರಿಗೂ ಒಂದು ಬಂದಿದ್ರೆ ಎರಡನೇ, ಎರಡು ಬಂದರೆ ಲಾಭವು, ಯೋಚನೆ ಮಾಡಬೇಡಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗತ್ತೆ ಅನ್ನುವಂಥದ್ದು. ಮೂರು ಬಂದರೆ ಧನನಾಶ, ಹಾನಿ, ದುಃಖ. ಮೂರು ಹೆಣ್ಣು, ಹೊನ್ನು, ಮಣ್ಣು, ಈ ವಿಚಾರದೊಳಗೆ ತೊಂದರೆ ತಾಪತ್ರಯಗಳನ್ನು ಅನುಭವಿಸ್ಕೊಂಡಿದ್ದು ಬಂದಿದ್ದೀರಿ, ಹುಡುಕಬೇಕು.
ಹಾಂ, ಬಾಮ ಸಂಜೆ ಸಿಗ್ತೀನಿ ಹೋಗು.
ನಾಲ್ಕು ಬಂದರೆ ಕೇಳಂಗಿಲ್ಲ, ವಾಮಾಚಾರಿಕ ಪ್ರಶ್ನೆ ಪ್ರಾಯೋಗಿಕ.
ಈಗ ಎಷ್ಟು ಹೇಳು ಮೊಬೈಲ್ ಎಷ್ಟು ಇನ್ನೂರು.
ಐದು ಬಂದರೆ ಬಲಾಬಲ, ಹೆದರಿಕೆ ಬೇಡಿ, ಅನುಗ್ರಹ ಆಗ್ತದೆ.
ಏಯ್
ಆರು ಬಂದರೆ ಗುರುಬಲ, ಸ್ವಾಮಿ ವೀರಭದ್ರ ಸ್ವಾಮಿ ಮತ್ತು ಈ ಕ್ಷೇತ್ರದ ಬಲಾಬಲ ನಿಮಗೆ ತಲುಪುತ್ತೆ.
ಬಾಯ್ಲಿ, ನಿನ್ ಬಾಯಲ್ಲಿ ಹಂಗೆ ಆಡ್ಬೇಡ ನೀನು.
ಏಳು ಬಂದರೆ ದುಃಖ, ಹಾನಿ, ಲಕ್ಷ್ಮೀಚಾರದಲ್ಲಿ ದ್ರೋಹ, ಹೆಣ್ಣು ಹೊನ್ನು ಮಣ್ಣು, ಅರ್ಥ ಆಯ್ತಲ್ಲ.
ಯಾಕೆ ಹಂಗೆ ಆಡ್ತಿ?
ಎಂಟು ಬಂದರೆ ದುರ್ಗಿ ಆಶೀರ್ವಾದ ಇರುತ್ತೆ, don't worry. ಒಂಬತ್ತು ಬಂದರೆ ಆದಿತ್ಯಾದಿ ನವಗ್ರಹಗಳ ಕಾಟ, ಎಚ್ಚರಿಕೆ ಮಕ್ಕಳ. ಹತ್ತು ಬಂದರೆ ಯಶಸ್ವಿಯನ್ನು ಸಾಧಿಸ್ತೀರಿ. ಹನ್ನೊಂದು ಬಂದರೆ ರಿಪೀಟ್ ಅಗೈನ್ ನಾಶ.
ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ಹನ್ನೆರಡು ಬಂದರೆ ಲಾಭ. ಹದಿಮೂರು ಬಂದರೆ ಮತ್ತೆ ರಿಪೀಟ್ ನಾಶವಾದಂಥ ಪ್ರಶ್ನೆ. ನಾಲ್ಕು ಬಂದರೆ ವಾಮ, ಹದಿನಾಲ್ಕು ಬಂದರೆ ವಾಮಾಚಾರಿಕ ಪ್ರಶ್ನೆ. ಹೀಗೆ ನಿಮ್ಮ ನಿಮ್ಮ ಮನಸ್ಸಿನ ಒಳಗೆ ಏನೇನು ಮೂಡುತ್ತೆ ಅದು ಎಲ್ಲದಕ್ಕೂ ಉತ್ತರ ಕೊಟ್ಕೊಂಡು ಹೋಗುತ್ತೆ ನಿಮ್ಮ ಕೈಲಿರೋದು ಅಕ್ಷತೆ. ಯಾಕೆ ನಾನು ಒಬ್ಬೊಬ್ಬರೇ ಸಿಕ್ತಾಗ ಯಾರು ಹೇಳೋಕ್ಕಾಗಲ್ಲ ಅಂದರೆ ಒಂದು ವೇದಿಕೆ ಸೃಷ್ಟಿ ಆಗಬೇಕು.
ಬಂದೆ ಬಂದೆ ಅಕ್ಕ.
ಆಗ ನೂರು ಜನಕ್ಕಾಗತ್ತೆ, ಒಬ್ರಿಗೆ ಅರ್ಥ ಆಗೋದು ನೂರು ಜನಕ್ಕೆ ಅರ್ಥ ಆಗತ್ತೆ. ಹಾಗಾಗಿ ಯಾರ್ಯಾರು ಎಲ್ಲೆಲ್ಲಿ ಏನೇನೆಲ್ಲ ಕಳ್ಕೊಂಬಂದೀರಿ ಅದನ್ನು ಗಳಿಸಿಕೊಡುವಂತಹ ಪ್ರಯತ್ನವನ್ನು ವೀರಭದ್ರ ಸ್ವಾಮಿಯವರು, ಭದ್ರಕಾಳಮ್ಮನವರು ಮಾಡ್ತಾರೆ. ನಾವು ನೆಪಪಾತ್ರದಲ್ಲಿ ನಿಂತಿರ್ತೀವಿ. ಅಥರ್ವಣ ವೇದಿಗಳು ನಮಗೆ, ನಾವು ಓದಿರ್ತಕ್ಕಂಥದ್ದು ಡಾಕ್ಟ್ರೇಟು ಮತ್ತು ಪಿ ಎಚ್ ಡಿ ಪದವಿಯನ್ನು ಪ ಐದು ವರ್ಷ ಸಖತ್ತಾಗಿ ಮಣ್ಣೊತ್ತು ಅಥರ್ವಣ ವೇದದಲ್ಲಿ ಸಾಧನೆ ಮಾಡಿರ್ತಕ್ಕಂಥದ್ದು. ನನಗೆ ಔಷಧಿ ಬಗ್ಗೆ ಸಖತ್ತಾಗಿ ಗೊತ್ತು, ಶರೀರ ಮಾನವನ ರಚನೆ ಬಗ್ಗೆ ಗೊತ್ತು. I am science science student, ಅರ್ಥ ಆಯ್ತಲ್ಲ. ಇವೆಲ್ಲ ಬಿಟ್ಬಿಟ್ಟು ನಮಗೆ ಪಟ್ಟಾಧಿಕಾರ ಪರಂಪರೆ. ನನ್ನ ಮಗನ್ನೂ ಅಷ್ಟೇ, ನಾನು I P S officer ಮಾಡಿಸಿರೋ, I A S officer ಮಾಡಿಸಿರೋ ತಗೊಂಬಂದು ಇಲ್ಲಿಗೆ ಹಾಕ್ಯಣದೆ. ಅಂದರೆ ಓದೋದು ಬಿಡ್ಸಂಗಿಲ್ಲ, ಜ್ಞಾನ ಓದಲೇಬೇಕು ಅವರು. ಹಾಗಾಗಿ ನಿಮ್ಮ ನಿಮ್ಮ ಏನೇ ಸಮಸ್ಯೆಗಳಿದ್ರೂ ಕೂಡ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಮಾಂತ್ರಿಕತೆ ಇದೆ, ಅಥರ್ವಣ ವೇದದ ಉತ್ಕೃಷ್ಟತೆ ಇದೆ, ತಾಳೇಗರಿ ಇದೆ ನಮ್ಮ ಕ್ಷೇತ್ರದಲ್ಲಿ. ಎಲ್ಲದಕ್ಕಿಂತ ಮೀರಿದಾಗಿ ಸಾಲಿಗ್ರಾಮ, ರುದ್ರ ಸಾಲಿಗ್ರಾಮ ನೀವೆಂದೂ ನೋಡೇ ಇಲ್ಲ. ಕೆಲವ್ರಿಗೆ ಗೊತ್ತೇ ಅಲ್ಲ ರುದ್ರ ಸಾಲಿಗ್ರಾಮ ಏನು ದರ್ಶನ ಮಾಡಿರಲ್ಲ, ಅದೇ ರುದ್ರ ಸಾಲಿಗ್ರಾಮ. ಇದು ಏಕಾಂಕಿತ ಸಾಲಿಗ್ರಾಮ, ಇದು ಅಮ್ಮನವ್ರದ್ದು. ಇಷ್ಟಿಷ್ಟಪ್ಪ ಸಾಲಿಗ್ರಾಮಗಳು ಎಲ್ಲೂ ಇಲ್ಲ. ನೀವು ದರ್ಶನ ಮಾಡಿದವರೇ ನಿಮ್ಮ ಪುಣ್ಯ. ನೂರಕ್ಕೆ ನೂರು ನಿಮ್ಮ ಕೆಲಸಗಳಾದ್ರೂ ಚಿಂತಿಲ್ಲ, ತೊಂಬತ್ತೈದು ಭಾಗ ಮಾತ್ರ ಕೆಲಸಕ್ಕಾಗುತ್ತೆ, ಇನ್ನು ಐದು ಭಾಗ ನಿಮ್ಮ ಕರ್ಮ, ನಿಮ್ಮ ಹಣೆ ಬರ. ಕೆಲಸ ಗೆದ್ದಿರೋರು ಇಲ್ಲಿ ಮಸ್ತಾಗಿದ್ದಾರೆ, ಆಮೇಲೆ ತೋರಿಸ್ತೀನಿ, ಒಳ್ಳೇದು ಮಾಡ್ಕೊಂಬಂದಿರೋರು ಏನ್ರಪ್ಪ. ಹಾಗಾಗಿ ನಿಮ್ಮ ನಿಮ್ಮ ಅಕ್ಷತೆ ನಿಮ್ಗೆ ಅನ್ವಯ ಆಯ್ತಾ? ಯಾರು ನಮ್ಮ ಸನಾತನ ಪರಂಪರೆಯ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಕೊಡ್ತೀರಾ ಅವ್ರಿಗೆ ಚಾಟಿಯ? ಹೊಡೆಯಕ್ ಹೋಗ್ಬೇಡಿ, ಮತ್ತೆ ಕೇಳ್ಬೇಕು, ಲೇ ಮಗನೇ ನೀನು ಸೃಷ್ಟಿಯಾಗಿದೆಯಲ್ಲ ಇದು ನಂಬಿಕೆ ಕಳ್ಳ ಇದು ಅನ್ಬೇಕು. ನೀರು ಕುಡಿತಾ ಇದೆ ಅದು ಕೂಡ ನಂಬಿಕೆ, ಅದೇ ಕಳ್ಳ ದೈವ ಅನ್ಬೇಕು.